ಸ್ಟಾರ್ಟ್ ಆಯ್ತು.
ಇವತ್ತು ಗಂಗಾವತಿಯ ಹಿರಿಯ ಪತ್ರಕರ್ತರಾಗಿರ್ತಕ್ಕಂತಹ ವೀರಾಪುರ ಕೃಷ್ಣ ಅವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ದತ್ತಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರ ಸೀನಿಯಾರಿಟಿಗೆ ಇವತ್ತು ಸಂಘದವರು ಗುರುತಿಸಿ ಈ ಪ್ರಶಸ್ತಿ ಕೊಟ್ಟಿರೋದು ನಮ್ಮೆಲ್ಲರಿಗೂ ಹೆಮ್ಮೆ. ಗಂಗಾವತಿಯ ಅಭಿವೃದ್ಧಿಯಲ್ಲಿ ಕೃಷ್ಣ ಅವರ ಪಾತ್ರವು ಪ್ರಮುಖವಾಗಿದೆ. ಯಾಕಂದರೆ ಗಂಗಾವತಿಯ ಸಮಸ್ಯೆಗಳ ಬಗ್ಗೆ ಮೇಲಿಂದ ಮೇಲೆ ಅವರು ಈ ಹಿಂದೆ ವಿಜಯ ಕರ್ನಾಟಕದಲ್ಲಿ, ಪ್ರಜಾಪ್ರಪಂಚದಲ್ಲಿ, ಬೇರೆ ಬೇರೆ ಪತ್ರಿಕೆ, ಈಗ ಪ್ರಸ್ತುತ ವಿಜಯ ವಾಣಿಯಲ್ಲಿ ಅನೇಕ ವರದಿಗಳನ್ನು ಬರೆಯುವ ಮುಖಾಂತರ ಗಂಗಾವತಿಯ ಅಭಿವೃದ್ಧಿಯಲ್ಲಿ ಅವರು ಪೂರಕವಾಗಿ ಸ್ಪಂದಿಸಿದ್ದಾರೆ. ಆದ್ದರಿಂದ ಸಂಘದವರು ಅವರಿಗೆ ಅವಾರ್ಡನ್ನು ಕೊಟ್ಟು ಇತ್ತೀಚೆಗೆ ಕೊಪ್ಪಳದಲ್ಲಿ ಸನ್ಮಾನ ಮಾಡಿದರು. ಕಾರ್ಯ ಮುಂದುವರಿಲಿ, ಅವ್ರ ದೇವರು ಒಳ್ಳೇದಾಗಲಿ, ಇನ್ನೂ ಉನ್ನತ ಪ್ರಶಸ್ತಿಗಳು ಸಿಗಲಿ ಅಂತ ಹೇಳಿ ನಾನು ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಈಗ ನಮ್ಮ ಗೆಳೆಯರ ಬಳಗದ ವತಿಯಿಂದ ನಾವೆಲ್ಲರೂ ಸಮ ಸಮಾನ ಮನಸ್ಕರು ಸನ್ಮಾನ ಮಾಡ್ತೀವಿ. ಜೊತೆಗೆ ನನ್ನ ಸ್ನೇಹಿತರು, ಆತ್ಮೀಯರಾಗಿರ್ತಕ್ಕಂಥ ಪ್ರಸನ್ನ ದೇಸಾಯಿ ಅವರು, ಇವರು ಸಹ ನಾಗರಿಕ ಸೇರಿದಂತೆ ಸಂಯುಕ್ತ ಕರ್ನಾಟಕ ಪತ್ರಿಕೆಗಳಲ್ಲಿ ಗಂಗಾವತಿಯ ಸಮಸ್ಯೆಗಳಿಗೆ ಸ್ಪಂದಿಸಿ ಬರೆದು ಗಂಗಾವತಿ ಅಭಿವೃದ್ಧಿಯಲ್ಲಿ ಇವರು ಸಹ ಅಳಿಲು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರ ಬರೀ ಪತ್ರಕರ್ತರಾಗಿದ್ದರೆ ಸಾಮಾಜಿಕ ಜವಾಬ್ದಾರಿ ಹೇಗೆ ಮೆರಿಬೇಕಂತಕ್ಕಂಥ ತೋರಿಸ್ತಕ್ಕಂಥವ್ರು ಕ ನಮ್ಮ ದೇಸಾಯಿ ಅವರು. ಪಂಪಾನಗರ ಗೃಹ ನಿರ್ಮಾಣ ಸಹಕಾರಿ ಸಂಘದಲ್ಲಿ ಚುನಾವಣೆಗೆ ನಿಂತಾಗ ಇಡೀ ಎಲ್ಲ ಸಮಾಜದವರು ಸಹ ಬೆಂಬಲ ಮಾಡಿ ಅವ್ರನ್ನ ಗೆಲ್ಲಿಸಿದ್ದಾರೆ. ಅವರ ಒಂದು ಸೇವೆ ಅಲ್ಲಿ ಆಗ್ತಾ ಇದೆ. ಇವರಿಬ್ಬರ ಇವತ್ತು ಸನ್ಮಾನ ಮಾಡ್ತಕ್ಕಂಥ ಒಂದು ಭಾಗ್ಯ ನಮಗೆ ಬಂದಿದೆ, ನಮಗೆ ಖುಷಿ ಆಗುತ್ತೆ. ಇವರಿಬ್ಬರೂ ಸಹ ನಮ್ಮ ಗಂಗಾವತಿ ಜನರ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಸ್ಪಂದಿಸಿದ್ದಾರೆ. ಈಗ ಅವರಿಗೆ ನಮ್ಮ ಗೆಳೆಯರ ವತಿಯಿಂದ ಒಂದು ಸಣ್ಣ ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ. ಅದು ನೆರವೇರಿಸಬೇಕಾಗಿ ಎಲ್ಲರೂ ಕೇಳ್ಕೊತೀನಿ.
ಅಣ್ಣ, ಹಿಂದೆ ಹೋಗ್ರಿ ಅಣ್ಣ ಸ್ವಲ್ಪ.
ಒಂದು ನಿಮಿಷ, ಅವ್ರ ಕೈ ಕೊಟ್ಟರೆ ಇನ್ನು ಬಂದ್ಬಿಡ್ರಿ. ಫೋಟೋ, ವಿಡಿಯೋ ಎರಡು
ಮೇಡಮ್ ಮೇಡಮ್ ಫೋಟೋ ತಗೊಂಡು ತೆಗಿ ಸರ್.
ಮಾತಾಡೋಣ.
ಇವತ್ತು ಗೆಳೆಯರ ಬಳಗದ ವತಿಯಿಂದ ನಮ್ಮ ಹಿರಿಯ ಪತ್ರಕರ್ತ ಪತ್ರಕರ್ತರಾದ ನಿಂಗಜ್ಜ ಅವರು ಪತ್ರಿಕಾ ಅಕಾಡೆಮಿಯ ಒಂದು ಸದಸ್ಯರಾಗಿ ಪತ್ರಿಕಾ ಅಕಾಡೆಮಿ ಅವಾರ್ಡನ್ನು ತಗೊಂಡಾಗ ನಮ್ಗೆ ಎಷ್ಟು ಸಂತಸವಾಗಿತ್ತು. ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದ ವೀರಾಪುರ ಕೃಷ್ಣ ಅವರಿಗೆ ದತ್ತಿ ಪ್ರಶಸ್ತಿ ಬಂದಾಗ ಅಷ್ಟೇ ಅವತ್ತು ಖುಷಿಯಾಗಿದೆ.
ಎಸ್,
ಅದೇ ರೀತಿ ನಾವು ಸಣ್ಣ ಅಳಿಲು ಸೇವೆಯನ್ನು ಏನೋ ಪಂಪನ ಸೊಸೈಟಿಗೆ ಇದು ಅಳಿಲು ಗುರುತಿಸಿದ್ದಾರೆ. ಅದಕ್ಕೆ ನಾವು ಗೆಳೆಯರ ಬಳಗಕ್ಕೆ ತುಂಬ ಆಭಾರಿಗಳಾಗಿದ್ದೇವೆ. ಎಲ್ಲದಕ್ಕೂ ಸಹಕಾರ ಗೆಳೆಯರ ಬಳಗದಿರಲಿ ಅಂತೇಳಿ ಮಾತು.
ನೀವು ನಿಮ್ಮ ಸೇವೆ ಇರ್ತಾವ್ರಿ. ಹಾಂ, ಸ್ಟಾರ್ಟ್.
ಅಲ್ಲಿ ಕಾಮನೇ ಮಾತಾಡ್ಬೋದು ಮತ್ತೆ ಸರ್.
ಕಾಮನೆ ಮಾತಾಡ್ರಿ, ಕಾಮನೆ ಮಾತಾಡ್ರಿ ಸಾಕು.
ಎಲ್ಲ ನನ್ನ ಆತ್ಮೀಯರು. ಆಮೇಲೆ ಇನ್ನೊಂದು ಆ್ಯಕ್ಚುಲಿ ನನ್ನ ಶ್ರೇಯೋಭಿಲಾಷನ ಬಯಸಿದವರು ಎಲ್ಲರೂ ಎಲ್ಲ ವಿಷಯದೊಳಗೂ ನನಗೆ ಡೈರೆಕ್ಷನ್ ಕೊಟ್ಟಾರ, ಮಾರ್ಗದರ್ಶನ ಮಾಡಿದಾರೆ.
ಎಸ್ ಎಸ್
ಆಮೇಲೆ ಕೆಲವೊಂದು ಟೈಮ್ನಾಗ ನನಗೆ ಜಗಳ ಆದ್ರೂ ಒಂದು ದಾರಿ ತೋರಿಸ್ಕೊಟ್ಟಾರ.
ಎಸ್ ಎಸ್
ಅಂತ ಒಂದು ನಾನು ಮರೆಯೋಕ್ಕಾಗಲ್ಲ ನನ್ನ ಜೀವನದಾಗ. ನಾನು ಇಷ್ಟು ವರ್ಷದಾಗ ನಾನು ಯಾವತ್ತೂ ನನ್ನ ಸನ್ಮಾನ ಬಯಸ್ಲಾರ್ದಲ್ಲ.
ಹೌದು ಹೌದು ಮಾತಾಡಿ.
ಆದರೆ ನನ್ನ ಆತ್ಮೀಯರಾದಂಥ ನಮ್ಮ ನಿಂಗಜ್ಜರು, ಆಮೇಲೆ ತಂಬೂರಿ ಸರ್, ನಮ್ಮ ಇವ್ ನಮ್ಮ ಇವ್ರು ಸರ್ ಎಲ್ಲ, ನಮ್ಮ staff, S K N G F ಸ್ಟಾಫ್ನವರು, ನಮ್ಮ ಗೌಡರು, ಆಮೇಲೆ ನಮ್ಮ ತಂಬೂರಿ ಛತ್ರ ಛತ್ರಪ ತಂಬೂರಿ ಅವರು ಕ್ರಿಯಾಶೀಲ ವ್ಯಕ್ತಿಗಳು ಅವರು. ಅವರೆಲ್ಲರೂ ನಮಗೆ ಗುರುತಿಸಿ ಮಾಡೋಕೆ ನಾನು ನಿಜವಾಗ್ಲೂ ನನಗೆ ಏನು ಮಾತಾಡೋಕೆ ನನಗೆ ಗೊತ್ತಾಗಲ್ಲ. ಆದರೂ ನನಗೆ ಈ ಗೌರವ ಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಚಿರಋಣಿ ಆಗಿರ್ತೇನೆ ಅಂತ ಹೇಳ್ತೀನಿ.
Thank you.